ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಅಮಾವಾಸ್ಯೆ ನಿಮಿತ್ತ ಈಗ ಶಿಶುನಾಳ ಶರೀಫ ಶಿವಯೋಗಿಗಳ ಗೋವಿಂದ ಭಟ್ರ ದರ್ಶನ ಮಾಡಿಕೊಂಡು ಮುಂದೆ ವೀರಭದ್ರೇಶ್ವರ ಕಾರಟಗಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಭೇಟಿ ಮಾಡಿ. ಇದೇ ನೋಡಿ ಕಾರಟಗಿ ವೀರಭದ್ರೇಶ್ವರ ದೇವಸ್ಥಾನದ ಮಹಾದ್ವಾರ. ಕಾರಟಗಿ ವೀರಭದ್ರೇಶ್ವರ ಈ ಭಾಗದಲ್ಲಿ ಒಂದು ಪ್ರಸಿದ್ಧವಾದ ವೀರಭದ್ರೇಶ್ವರ ದೇವಾಲಯ ಅಚ್ಚುಕಟ್ಟಾಗಿದೆ. ಹಾಗೂ ಇಲ್ಲಿ ಅಮಾವಾಸ್ಯೆ ದಿನ ಭಾಳ ಗದ್ದಲ ಇರುತ್ತೆ. ಇದೆ ನೋಡಿ ಮೇನ್ ವೀರಭದ್ರೇಶ್ವರ ದೇವಸ್ಥಾನ ಇದು. ಆ ನಂತರ ಅದರ ಎದುರಿಗೆ ನಂದಿಯ ಶಿವನ ಮತ್ತು ನಂದಿಯ ದೇವಾಲಯ ಇದೆ. ಬಾಜು ಭದ್ರಕಾಳಿಯ ದೇವಸ್ಥಾನ ಇದೆ. ಈಗ ಕಾರ್ತಿಕ ಸೋ ಅಮಾವಾಸ್ಯೆ ನಿಮಿತ್ತ ಬಂದಿದ್ದರಿಂದ ಸ್ವಲ್ಪ ಗದ್ದಲ ಜಾಸ್ತಿ ಇತ್ತು. ನಾವು ಪಾಳೆ ಕಚ್ಚಿ ದರ್ಶನವನ್ನು ತೆಗೆದುಕೊಂಡ್ವಿ. ಇದೆ ನೋಡ್ರಿ, ನಾವು ಪಾಳೆ ಕಚ್ಚಿ ನಿಂತಿದ್ದೀವಿ. ಈಗ ಪಾಳೆ ಕಚ್ಚಿ ದರ್ಶನವನ್ನು ಮಾಡಿಕೊಂಡು ನಂತರ ಕಾಯನ್ನು ಒಡೆಸ್ಕೊಂಡು ಕಾರ್ತಿಕ ದೀಪ ಹಚ್ಚಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು. ಇದು ನೋಡಿ, ಇದು ಗರ್ಭಗುಡಿ. ಇಲ್ಲಿ ಅಲವಿಲ್ಲ ಫೋಟೋ ಮತ್ತು ಕ್ಯಾಮ್ರಾ ಗಿಮ್ರಾ ಆಪ್ರೇಟ್ ಮಾಡೋಕ್ಕೆ. ನಾನು ಇರಲಿ ಇಷ್ಟೇ, ನಾ ಪಾಳೆಯಲ್ಲಿ ನಿಂತಾಗ ಒಂದು ಸಲ ದೇವ್ರ ದರ್ಶನ ಮಾಡ್ಕೊಂಬಿಡಿ ಈಗ ನೋಡಿ. ಓಕೆ, ತದನಂತರ ನಾವು ಮುಗಿಸ್ಕೊಂಡು ಮಗ್ಗಲಲ್ಲಿರ್ತಕ್ಕಂಥ ಭದ್ರಕಾಳಿಯ ದೇವಿಯ ದರ್ಶನವನ್ನು ಮಾಡಿದ್ವಿ. ಆ ನಂತರ ನಾವು ತಂದಂಥ ಕಾಯನ್ನು ಒಡೆಸ್ಕೊಂಡು ಮತ್ತು ಉಲಿಪಿಯನ್ನು ಕೊಟ್ಟು ತದನಂತರ ದರ್ಶನ ಮಾಡಿಕೊಂಡು ಇಲ್ಲಿ ಎವ್ರಿ ಡೇ ಎವ್ರಿ ಡೇ ಅನ್ನ ಸಂತರ್ಪಣೆ ಇರುತ್ತೆ. ಇದು ಅನ್ನ ಸಂತರ್ಪಣೆ ಉಳ್ಕದ ದಿನದಲ್ಲಿ ಇಲ್ಲಿ ಮಗ್ಲ ಒಂದು ಊಟದ ಹಾಲಿದೆ, ಅಲ್ಲಿರುತ್ತೆ. ಈಗ ನೋಡಿ ಇಲ್ಲಿ ಹೊಸದೊಂದು ಊಟದ ಹಾಲು ಕಟ್ಟಿಸ್ತಾ ಇದ್ದಾರೆ. ಇದೇ ನಾನು ಈಗ ಛತ್ರ ಇದೆಯಲ್ಲ ಅದೇ. ಎಲ್ರಿಗೂ ಧನ್ಯವಾದ. ಮತ್ತೊಂದು ವಿಡಿಯೋದಾಗ ಸಿಗೋಣ. ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.